ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಶುಕ್ರವಾರದಂದು ನಗರದ ಹಳೆ ಮಟನ್ ಮಾರ್ಕೆಟ್ ವೃತ್ತದಲ್ಲಿರುವ ಸುತ್ತಮುತ್ತಲ ಮುಸ್ಲಿಂ ಮತ್ತು ಹಿಂದೂ ಸ್ಥಳೀಯ ಚಿಕ್ಕಪುಟ್ಟ ವ್ಯಾಪಾರಸ್ಥರು, ಆಟೋ ಚಾಲಕರು ಸೇರಿ ವಿವಿಧ ಹಣ್ಣುಗಳನ್ನು ಸ್ಥಳದಲ್ಲಿಯೇ ಕತ್ತರಿಸಿ ಬಂದವರಿಗೆಲ್ಲ ವಿತರಣೆ ಮಾಡಿದರು. ನಂತರ ಮಾಧ್ಯಮದೊಂದಿಗೆ ಫರ್ವೀಸ್ ಹಾಗೂ ಸಾದಿಕ್ ಮಾಧ್ಯಮದೊಂದಿಗೆ ಮಾತನಾಡಿ, ಮೊಹಮ್ಮದ್ ಪೈಗಂಬರ್ ಹುಟ್ಟಿದ ದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡುತ್ತಿದ್ದೇವೆ. ಇದರ ಅಂಗವಾಗಿ ಕಳೆದ ಐದಾರು ವರ್ಷಗಳಿಂದಲೂ ಜಾತಿ ಭೇದ ಇಲ್ಲದೆ ಆಚರಣೆಯನ್ನು ಎಲ್ಲರೂ ಸೇರಿ ಶಾಂತ ರೀತಿಯಲ್ಲಿ ಮಾಡುತ್ತಿದ್ದು, ಕೃಷ್ಣ ಆಸ್ಪತ್ರೆ ಬಳಿ ಹಳೆ ಮಟನ್ ಮಾರ್ಕೆಟ್ ಸುತ್ತಮುತ್ತಲ ಸಣ್ಣ ವ್ಯಾಪಾರಸ್ಥರು, ಆಟೋ ಚಾಲಕರು ಎಲ್ಲರೂ ಸೇರಿ ವಿವಿಧ ರೀತಿಯ ಹಣ್ಣುಗಳನ್ನು ನೀಡಿದ್ದಾರೆ ಎಂದರು. ಹಳೆ ಮಟನ್ ವೃತ್ತದಲ್ಲಿ ಹಿಂದೂ ಮುಸ್ಲಿಂ ಎನ್ನದೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಒಟ್ಟಿಗೆ ಸೇರಿ ಇಂತಹ ಆಚರಣೆ ನಮ್ಮ ಜೊತೆ ಕೈ ಜೋಡಿಸುತ್ತಿದ್ದಾರೆ. ಯಾವ ವರ್ಗದ ಜನರು ಎಂದಲ್ಲ, ಎಲ್ಲ ವರ್ಗದವರು ಆಚರಿಸಲಾಗುತ್ತಿದೆ ಎಂದು ಹೇಳಿದರು.
ಒಂದು ಎಂಟು ಎಂಟು ಒಂಬತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸತತ ಎಂಟು ಒಂಬತ್ತು ವರ್ಷದಿಂದ ಮಾಡ್ತಾ ಇದೀವಿ ಪ್ರೋಗ್ರಾಮು.
ಹಾಂ ಹಾಂ
ಈ ವರ್ಷನೂ ಪ್ರತಿ ವರ್ಷ ಥರ ಈ ವರ್ಷನೂ ಮಾಡಿದ್ದೀವಿ.
ಸಂಜೆವರೆಗೂ ಇರುತ್ತಾ?
ಸಂಜೆವರೆಗೂ ಇರುತ್ತೆ ಸರ್. ಸಂಜೆ ನಾಲ್ಕು ಗಂಟೆವರೆಗೂ ಇರುತ್ತೆ.
ಹಾಂ
ಲೇಡೀಸ್ಗೆ ಆರು ಗಂಟೆ ಮೇಲೆ ಮತ್ತೆ ಲೇಡೀಸ್ಗೆ ಚಾಲೂ ಮಾಡ್ತೀವಿ.
ಹಾಂ, ನಿಮ್ಮ ಹೆಸರು?
ಪ- ನಮ್ಮ ಹೆಸರು ಪರ್ವೀಜ್ ಅಂತ.
ಇನ್ಯಾರ ಹೆಸರು ಹೇಳಿ ಮುಖಂಡರು, ಒಂದು ನಾಲ್ಕೈದು ಜನ ಹೆಸರು ಹೇಳಿ.
ನಮ್ಮ ಸಾದಿಕಣ್ಣ ಇದ್ದಾರೆ, ಆ, ಅಡ್ಡು ಇದ್ದಾರೆ, ಸರ್ದಾರ್ ಇದ್ದಾರೆ, ನಿಜಾಮ್ ಅಂತ ಇದ್ದಾರೆ, ಫಾರೂಕ್ ಇದ್ದಾರೆ.
ಹಾಂ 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 ಹಾಂ
ಆ ಆ ಥರ ಒಂದು ಮೂವ ಇಪ್ಪತ್ತೈದು ಮೂವತ್ತು ಜನ ಸೇರಿ ಎಲ್ಲ ವ್ಯಾಪಾರದಸ್ಥರು, ಹಿಂದೂ ಮುಸ್ಲಿಮ್ಸು ಎಲ್ಲ ಸೇರಿಸಿ ಮಾಡ್ತಾ ಇದೀವಿ ಸರ್.
ಓಕೆ
ತಮ್ಮಯ್ಯ ಅಂತಾನೂ ಇದ್ದಾರೆ.
ಜಾತಿ ಭೇದ ಏನಿಲ್ಲ ಸರ್ ಇದರಲ್ಲಿ.
ಹ್ಞೂ, ಓಕೆ ಭಯ್ಯ, ಒಳ್ಳೇದಾಗಲಿ.
Srinivas, T V forty six news Kannada, Hassan.
You are watching T V forty-six News Kannada.